Zee Kannada ವಾಹಿನಿ ಹಮ್ಮಿಕೊಂಡಿದ್ದ ಡ್ರಾಮಾ ಜೂನಿಯರ್ ಸೀಸನ್ ಫೈವ್ ಅಲ್ಲಿ ಈ ಬಾರಿಯ ವಿಜೇತರು ಯಾರು ಅಂತ ಕೇಳಿದರೆ ಅದು ನಮ್ಮ ಕಾರ್ಕಳದ ಹಿರ್ಗಾನದ ಕುಂದೇಶ್ವರದ ರಿಷಿಕಾ ಕುಂದೇಶ್ವರ. ಪತ್ರಕರ್ತರಾಗಿ ಹಾಗೂ ಬೇರೆ ಬೇರೆ ಆ, ಸಂಸ್ಕೃತಿ ಸಾಹಿತ್ಯಗಳಲ್ಲಿ ಅಭಿರುಚಿ ಹೊಂದಿರುವ ಜಿತೇಂದ್ರ ಕುಂದೇಶ್ವರರ ಪುತ್ರಿ ರಿಷಿಕಾ ಕುಂದೇಶ್ವರ. ಅವಳನ್ನು ಒಂದಷ್ಟು ಹೊತ್ತು ಮಾತಾಡೋಣ ಮಾತಾಡಿಸೋಣ. ಇದು ಸ್ವಯಂ ಟೈಮ್ಸ್ ವಿಶೇಷ. ರಿಷಿಕಾ, ನೋಡಿ, ಈಗ ತಾವು ಜೀ ಕನ್ನಡ ವಾಹಿನಿ ಹಮ್ಮಿಕೊಂಡಿರುವ ಡ್ರಾಮಾ ಜೂನಿಯರ್ಸಲ್ಲಿ ಪ್ರಥಮವಾಗಿ ಆಯ್ಕೆಯಾಗಿದ್ದೀರಿ. ಈಗ ಯಾವ್ಯಾವ ಹಂತಗಳಲ್ಲಿ ನಿಮ್ಮ ಸ್ಪರ್ಧೆ ಇತ್ತು, ಅಲ್ಲಿ ಏನೆಲ್ಲ ಆ, ನಿಮಗೆ ಅಂದರೆ ಯಾವ ರೀತಿ ಅದನ್ನು ಮುನ್ನಡೆಸಬೇಕು ಅಂತ ಹೇಳಿದರು ಅವರು?
ಸ್ಟಾರ್ಟು ನಾವು ಫಸ್ಟ್ ಎರಡು ರೌಂಡ್ಸ್ ಇತ್ತು ಮೆಗಾ ಆಡಿಷನ್ಗಿಂತ ಮುಂಚೆ, ಟಿ ವಿಯಲ್ಲಿ ಬರೋಕ್ಕಿಂತ ಮುಂಚೆ. ಫಸ್ಟ್ ರೌಂಡಲ್ಲಿ ನಮ್ಮ ಊರುಗಳಲ್ಲಿ, ಅಂದರೆ ನಾನು ಮೂಲತಃ ಮಂಗಳೂರಲ್ಲಿ ಹುಟ್ಟಿದಂಥದ್ದು. ಅಲ್ಲಿ ಫಸ್ಟ್ ರೌಂಡ್ ಇರ್ತದೆ, ಅಲ್ಲಿ ಸ್ವಲ್ಪ ಜಾಸ್ತಿ ಮಕ್ಕಳು ಇರ್ತಾರೆ. ಒಂದೊಂದು ಪ್ರದೇಶದಿಂದ ಒಬ್ಬೊಬ್ಬ ಇಷ್ಟು ಜನ ಅಂತ. ನಮ್ಮ ಪ್ರದೇಶದಿಂದ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದರು ಸೆಕೆಂಡ್ ರೌಂಡಿಗೆ. ಸೆಕೆಂಡ್ ರೌಂಡ್ ಬೆಂಗಳೂರಲ್ಲಿ ಆಗುವಂಥದ್ದು, ಎರಡು ಸ್ಟುಡಿಯೋ, ಒಂದು ಅಬ್ಬೈನಾಡು ಮತ್ತು ಕಂಠೀರವ ಸ್ಟುಡಿಯೋ ಅಂತ. ಆ ಎರಡು ಸ್ಟುಡಿಯೋದಲ್ಲಿ ನಾವು ಹೋಗಿ, ಯಾವುದಾದ್ರೂ ಒಂದು ಸ್ಟುಡಿಯೋದಲ್ಲಿ ಹೋಗಿ ನಾವು ಆಡಿಷನ್ಸ್ ಕೊಡ್ತೇವೆ. ಅದರಲ್ಲಿ ಅಂದರೆ ನಾವು ಮಾಡಿದ ಸ್ಕ್ರಿಪ್ಟ್ ಬಿಟ್ಟು, ನಾವು ಮಾಡುವ ಸ್ಕ್ರಿಪ್ಟ್ ನಾವು ಮಾಡಲೇಬೇಕು. ಅದನ್ನು ಮತ್ತೆ ಬಿಟ್ಟು ಮತ್ತೊಂದು ಅವರು ಅಂತ ಕೇಳ್ತಾರೆ. ಅಂದರೆ ಅವರು ಆನ್ the spontaneous ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅಂತ. ಅಂದರೆ ನನಗೆ ಮಂಗಳಮುಖಿ ಥರ ಮಾಡೋದಕ್ಕೆ ಎಲ್ಲ ಹೇಳಿದರು. ಅಂದರೆ ಆ ಸ್ಪಾಟಿಗೆ ನಿಮಗೆ ಹೇಗೆ ತಲೆಗೆ ಬರ್ತದೆ, ಆಗ ಹೇಗೆ ಮಾ ಆ್ಯಕ್ಟ್ ಮಾಡ್ತೀರಾ, ಈ ಸಿಚುವೇಶನ್ ಕೊಡ್ತಾರೆ. ಈಗ ನಿನ್ನ ಮಗು ಆಸ್ಪತ್ರೆಯಲ್ಲಿದೆ, ಅದು ಸತ್ತೋಗಿದೆ, ನಿನಗೆ ಗೊತ್ತಿರುವುದಿಲ್ಲ, ಆದರೆ ನಿನ್ನ ತಾಳಿಯನ್ನು ಮಾರಿ ನೀನು ಅದಕ್ಕೆ ಹಾಸ್ಪಿಟಲ್ಗೆ ಕಳಿಸಿರ್ತೀಯ, ಈಗ ಮಗು ಸತ್ತೋಗಿದೆ, ಇಂಥ ಸಿಚುವೇಶನಲ್ಲಿ ನೀನು ಏನು ಮಾಡ್ತೀಯಾ, ಹೀಗೆಲ್ಲ ನಮಗೆ ಚಾಲೆಂಜಸ್ ಕೊಡ್ತಾರೆ. ಅದರಿಂದ ನೆಕ್ಸ್ಟ್ ಲೆವೆಲ್ ಆಗುವಂಥದ್ದು ಟಿ ವಿಯಲ್ಲಿ, ಟಿ ವಿಯ ಅಂದರೆ ಜಡ್ಜಸ್ಗಳ ಮುಂದೆ, ಅದು ಮೆಗಾ ಆಡಿಷನ್ ರೌಂಡ್ ಅಂತ. ಅದಕ್ಕೆ ಅವರೇ ಎಲ್ಲ ಸ್ಕ್ರಿಪ್ಟ್ ಕೊಡ್ತಾರೆ. ಆದರೆ ನನ್ನ ಅಪ್ಪನ ಸ್ಕ್ರಿಪ್ಟು ಚೆನ್ನಾಗಿದ್ದರಿಂದ ಅವರು ಅದನ್ನೇ ಸೆಲೆಕ್ಟ್ ಮಾಡಿದರು. ದಾಕ್ಷಾಯಿಣಿಯ ಪಾತ್ರವನ್ನು ಮಾಡಿದ್ದೆ ನಾನು ಫಸ್ಟು. ಅಲ್ಲಿ ತುಂಬ ಚೆನ್ನಾಗಿತ್ತು. ಅಂದರೆ ಮೂರು ಜನ ಬಜರ್ಸ್ ಒತ್ತಿದ್ರೆ ನಾವು ಸೆಲೆಕ್ಟ್ ಅಂತ. ನನಗೆ ನಾನು ಸ್ಕಿಟ್ ಮಾಡ್ತಿರುವಾಗಲೇ ನನಗೆ ಮೂರು ಜನನೂ ಬಜರ್ ಕೊಟ್ಬಿಟ್ರು. ಆವಾಗ ತುಂಬ ಖುಷಿಯಾಗಿತ್ತು ನನಗೆ. ಆಮೇಲೆ ಆಮೇಲೆ ಒಂದೊಂದು ಹಂತಗಳು ಸ್ಟಾರ್ಟ್ ಆಗ್ತವೆ. ಅಂದರೆ ಈ ಪೇರೆಂಟ್ಸ್ ರೌಂಡ್, ಅಂದರೆ ನಮ್ಮ ತಂದೆ ತಾಯಿ, ನನ್ನ ತಂದೆ ಸಹ ಅಪ್ಪನ ಪಾತ್ರವನ್ನು ಮಾಡಿದರು, ಅಂದರೆ ಅಪ್ಪ ಸ್ಕಿಟ್ಟಲ್ಲಿ, ಅದು ಸಹ ತುಂಬ ಚೆನ್ನಾಗಿತ್ತು. ಹಾಗೆ ಕೆಲವರು ಸೆಲೆಬ್ರಿಟೀಸ್ ಇನ್ನೂ ಜಾಸ್ತಿ ಜನ ಎಲ್ಲ ಬರ್ತಿದ್ರು, ಮಾಳವಿಕಾ ಅವರು, ಮತ್ತು ಬೇರೆ ಬೇರೆ ರೀತಿಯ ರೌಂಡ್ಗಳು ಈ ಥರ ಇರ್ತಿದ್ವು. ಆಮೇಲೆ ಸೆಮಿಫೈನಲ್ಸ್, ಕ್ವಾರ್ಟರ್ ಫೈನಲ್ಸ್, ಫೈನಲ್ಸ್, ಇದು ಸ್ಪೆಷಲ್ ರೌಂಡ್ಸ್ ಇರ್ತದೆ. ಸೆಮಿಫೈನಲ್ಸಲ್ಲಿ ನಮಗೆ ಎ ಐ ಟೆಕ್ನಾಲಜಿನ ಯೂಸ್ ಮಾಡಿ ನಮ್ಮ ಸ್ಕಿಟ್ಸ್ಗಳನ್ನು ಮಾಡಿದ್ರು. ಅಂದರೆ ನಾನು ಕೃಷ್ಣನ ಪಾತ್ರವನ್ನು ಮಾಡಿದೆ, ಕೃಷ್ಣನಿಂದ ರಾಮನ ಟ್ರಾನ್ಸ್ಫಾರ್ಮೇಷನ್ ಈ ಒಂದು ಪಾರ್ಟ್ ಎ ಐಯಲ್ಲಿ ಮಾಡಿದರು.
ಆ ರೀತಿಯ ಒಂದು ರೌಂಡ್ ಇತ್ತು. ಅಂದರೆ ಸೆಮಿಫೈನಲ್ಸಲ್ಲಿ ಎ ಐ ಯೂಸ್ ಮಾಡಿಕೊಂಡು ಎಲ್ಲ ಮಾಡಿತ್ತು. ಹಾಗೆ ಅದಕ್ಕಿಂತ ಮುಂಚೆ ನಾನು ಪೌಂಡ್ರಕ ಮತ್ತು ಅಲ್ಲಮ ಪ್ರಭು ಅನ್ನೋ ಒಂದು ಪಾತ್ರ, ಅದರಲ್ಲಿ ಹಾಡು ಮತ್ತು ನನ್ನ ಸ್ಕಿಟ್ ಎರಡನ್ನು ಇನ್ಕ್ಲೂಡ್ ಮಾಡಿ ಮಾಡಿರುವಂಥದ್ದು ಸ್ಕಿಟ್ಟು. ಹಾಗೆ Da Ra Bendre, ಅದರಲ್ಲೂ ಸಹ ಹಾಗೆ ಹಾಡು ಮತ್ತು ಅವರ Da Ra Bendre ಅವರ ಪಾತ್ರದಲ್ಲಿ ಹಾಡು ಮತ್ತು ಸ್ಕ್ರಿಪ್ಟನ್ನು ಮಾಡಿರುವಂಥದ್ದು. ಪುರಂದರದಾಸರ ಪಾತ್ರ ಮತ್ತು ಆಂಜನೇಯ, ನಾನು ಜಾಸ್ತಿ ಮೈಥೋ ಟೈಪ್ ಪಾತ್ರಗಳನ್ನೇ ಮಾಡಿರುವಂಥದ್ದು. ಹಾಗೆ ಕೃಷ್ಣ, ರಾಮ ಇಂಥ ಮತ್ತು ಕಾಮಿಡಿಯು ಸಹ, ಪೊಲೀಸ್ ಪಾತ್ರಗಳು, ಈ ಈ ಪಾತ್ರಗಳನ್ನು ಬಹಳ ಮಾಡಿದ್ದೇನೆ. ಮತ್ತು ಜಡ್ಜಸ್ಗಳು ಸಹ ಒಳ್ಳೆಯ ಕಮೆಂಟ್ಸನ್ನು ಕೊಟ್ಟಿದ್ದರು ನನಗೆ.
ಈಗ ನಿಮ್ಮ ಆಡಿಷನ್ ಒಟ್ಟು ಎಷ್ಟು ತಿಂಗಳುಗಳ ಕಾಲ ನಡೀತು?
ನಮಗೆ ನವೆಂಬರ್ ಹದಿನಾರು ತಾರೀಕಿಗೆ, ಅಂದರೆ ಅದಕ್ಕಿಂತ ಮುಂಚೆ ಆಡಿಷನ್ ಫಸ್ಟ್ ಎಲ್ಲ ಕೊಟ್ಟಿದ್ವಿ. ಅದಾದಮೇಲೆ ಫಸ್ಟ್ ಮೆಗಾ ಆಡಿಷನ್ ಅಂತ ಬಂದಾಗ ನವೆಂಬರ್ ಸಿಕ್ಸ್ಟೀನಿಗೆ ನಾವು ಇಲ್ಲಿಂದ ಹೋಗಿದ್ವಿ. ಆಮೇಲೆ ವಾಪಸ್ ಅಂದರೆ ಆರು ಆರು ತಿಂಗಳುಗಳ ನಂತರ ನಾವು ವಾಪಸ್ ಇಲ್ಲಿಗೆ ಬಂದಿದ್ದು. ಅಂದರೆ ಅರೌಂಡ್ ಮಾರ್ಚ್ ಎಂಡ್ ಆಗ್ತಾ ಇತ್ತು. ಆರು ತಿಂಗಳುಗಳ ಕಾಲ ನಾವು ಅಲ್ಲೇ ಇದ್ವಿ. ಅಲ್ಲೇ ಎಲ್ಲ ಅವರೇ ಎಲ್ಲ ಅಕಾಮಡೇಷನ್ ನಮಗೆ ಮಾಡಿದರು, ಟ್ರಾನ್ಸ್ಪೋರ್ಟೇಷನ್, ಫುಡ್ ಎಲ್ಲ ಅವರೇ ವ್ಯವಸ್ಥೆ ಮಾಡಿದರು. ಮತ್ತು ಅವರೇ ಎಲ್ಲ ನಮಗೆ ಕಲಿಸ್ಕೊಡ್ತಿದ್ರು ಹೇಗೆ ಆ್ಯಕ್ಟ್ ಮಾಡಬೇಕು. ಮೆಂಟರ್ಸ್ ಇರ್ತಿದ್ದರು ನಮಗೆ ಒಂದೊಂದು ಸ್ಕಿಟ್ಟಿಗೆ ಸಹ. ನಾನು ಮೈತೋ ಮಾಡಿದ್ರಿಂದ ನನಗೆ ಮಂಜುನಾಥ್ ಬಡಿಗೇರ್ ಸರ್ ಅವರು ನನಗೆ ಜಾಸ್ತಿ ಟ್ರೈನಿಂಗ್ ಕೊಟ್ಟಿದ್ದರು. ಅಂದರೆ ಅವರು ಮೈತೋಗೆ ಒಬ್ಬರು, ಕಾಮಿಡಿಗೆ ಒಬ್ಬರು, ಇಮೋಷ್ನಲ್ಗೆ ಒಬ್ಬರು ಅಂತ ಮೆಂಟರ್ ಇರ್ತಾರೆ. ಅವ್ರ ಹತ್ರ ನಾವು ಹೋಗಿ ಕಲಿಬೇಕಾಗುತ್ತೆ. ಹಾಗೆ ಗ್ರೂಪ್ಸಲ್ಲಿ ನಾವು ಹೋಗಿ ಸಿಕ್ಸ್ ಮಂತ್ಸ್ ಅಲ್ಲಿದ್ವಿ.
ಒಟ್ಟು ಎಷ್ಟು ಸ್ಪರ್ಧಿಗಳಲ್ಲಿ ಭಾಗವಹಿಸಿದರು?
ಅಂದರೆ ಸ್ಟಾರ್ಟಿಂಗ್ ಅಂದರೆ ಫಸ್ಟ್ ನಾನು ಹೇಳಿದ ಆಡಿಷನ್ ಮಂಗಳೂರಲ್ಲಿ ಕೊಟ್ಟಿದ್ದಂಥದ್ದು, ಅದರಲ್ಲಿ ಮೂವತ್ತು ಸಾವಿರ ಜನ ಇದ್ದರು. ಆಮೇಲೆ ಸೆಕೆಂಡ್ ರೌಂಡಲ್ಲಿ ಮೂರು ಸಾವಿರ, ಆಮೇಲೆ ಒಂದು ಸಾವಿರ, ಆಮೇಲೆ ಐವತ್ತು ಜನ ಇದ್ದರು. ಐವತ್ತು ಜನದಲ್ಲಿ ಮತ್ತೆ ಇಪ್ಪತ್ನಾಲ್ಕು ಜನನ ಸೆಲೆಕ್ಟ್ ಮಾಡಿದರು, ಮತ್ತೆ ಇದ್ದವ್ರು ಹೋದರು. ಹಾಗೆ ಇಪ್ಪತ್ನಾಲ್ಕು ಜನದಲ್ಲಿ ಇಂದ ಸ್ಟಾರ್ಟ್ ಆದಂತಹ ಈ ಜರ್ನಿ ಕೊನೆಗೆ ಮುಟ್ಟಿದ್ದು ಹದಿನಾಲ್ಕು ಜನ ಫೈನಲಿಸ್ಟ್ವರೆಗೆ. ಹದಿನಾಲ್ಕು ಜನ ಫೈನಲಿಸ್ಟಲ್ಲಿ ಮತ್ತೆ ನಾಲ್ಕು ಜನ ನಾವು ಸೆಲೆಕ್ಟ್ ಆಗಿದ್ವಿ. ಅದರಲ್ಲಿ ನಾನು ಮತ್ತು ವಿಷ್ಣು ಅನ್ನೋ ಇಬ್ಬರು ಫಸ್ಟ್ ಪ್ರೈಸ್ ತೆಗೆದಿದ್ದೇವೆ.
ಹಾಂ, ಜಿತೇಂದ್ರ ಕುಂದೇಶ್ವರ, ನೋಡಿ, ಈಗ ತಾವೊಬ್ಬರು ಪತ್ರಕರ್ತನಾಗಿ, ಈಗೊಬ್ರು ಈಗ ಹಿರಿಯ ಪತ್ರಕರ್ತನಾಗಿ ತಾವು ಸೇವೆ ಸಲ್ಲಿಸಿದವರು, ಭಾಳಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ದೀರಿ ಪತ್ರಿಕಾ ಕ್ಷೇತ್ರದಲ್ಲಿ. ಈಗ ನಿಮ್ಮ ಮಗಳು ಡ್ರಾಮಾ ಜೂನಿಯರ್ಸಲ್ಲಿ ಪ್ರಥಮವಾಗಿ ಬಂದಿದ್ದಾರೆ, ಏನು ಅನಿಸ್ತದೆ ನಿಮಗೆ?
ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನೊಬ್ಬ ಪತ್ರಕರ್ತನಾಗಿ ಮಾತ್ರ ಅಲ್ಲ, ನಾನು ಮೊದಲಿಂದಲೂ ಕಲಾವಿದನು. ನನ್ನ ಅಪ್ಪ ಕಲಾವಿದರು, ಶೃಂಗೇರಿ ಮೇಳ ಮಾಡಿದರು. ನಾನು ಯಕ್ಷಗಾನ ನಾಟಕ ಆಟ ಮಾಡ್ತಾ ಇದ್ದೆ ಕಾಲೇಜುವರೆಗೆ. ಈ ಪ್ರೆಸ್ ಫೀಲ್ಡಿಗೆ ವೃತ್ತಿಪರ ಪತ್ರಿಕೋದ್ಯಮಕ್ಕೆ ಬಂದ ನಂತರ ನಂಗೆ ಮಾಡಲಿಕ್ಕಾಗಲಿಲ್ಲ. ಸೊ ರಿಸೆಷನ್ ಶುರುವಾಗಿತ್ತು ಎರಡು ಸಾವಿರದ ಹದಿನೆಂಟು. ಅದಾದ ನಂತರ ಪುನಃ ನಾನು ಹದಿನೇಳು ಹದಿನೆಂಟರ ನಂತರ ನಾನು ಈ ನನ್ನ ಆರ್ಟಿಸ್ಟ್ ಯಕ್ಷಗಾನ ಕಲೆಗೆ ನಾನು ಹೆಚ್ಚು ಒತ್ತು ಕೊಡಲಿಕ್ಕೆ ಶುರು ಮಾಡಿದೆ. ಅದಕ್ಕೆ ಸರಿಯಾಗಿ ಮಕ್ಕಳು ಕೂಡ ನಾಲ್ಕೈದು ವರ್ಷ ಪ್ರಬುದ್ಧರ ಅಂದರೆ ಅವರಿಗೆ ಯಕ್ಷಗಾನ ನಾಟಕ ಇದೆಲ್ಲ ಕಲಿಸ್ತಾ ಇದ್ದರಿಂದ ಅವ್ರಿಗೂ ಹೇಳಿಕೊಡ್ತಾ, ನಾನು ಕಲಿತಾ, ನಾನು ನನ್ನೊಳಗೂ ಕಲಾವಿದನನ್ನು ಉತ್ತೇಜಿಸ್ತಾ, ಈ ಒಂದು ಪ್ರೊಫೆಷನಲ್ ಇದೆಯಲ್ಲ ವೃತ್ತಿಪರ, ಆ ಜಂಜಡದಿಂದ ಹೊರಗೆ ಬಂದು ನನ್ನದು ಒಂದು ಬದುಕನ್ನು ಮಾಡಲಿಕ್ಕೆ ನನಗೆ ತುಂಬ ಖುಷಿಯಾಯಿತು. ಅದು ಅದರಿಂದಾಗಿ ನನ್ನ ಮಗಳಿಗೂ ಯಕ್ಷಗಾನ ಆಯಿತು, ನಾಟಕ, ಇದು ಸಂಗೀತ ಎಲ್ಲವನ್ನ ಕಲಿತು ನಮ್ಮ ಒಂದು ಪ್ರಯತ್ನ ಮತ್ತು ಅವಳ ಸಿಕ್ಕಾಪಟ್ಟೆ ಶ್ರಮ, ದೇವರು ಕೊಟ್ಟಂಥ ಒಂದು ಆಶೀರ್ವಾದ, ಪ್ರತಿಭೆ ಇದೆಲ್ಲ ಇದ್ದದ್ದಕ್ಕಾಗಿ ಇಡೀ ಮೂವತ್ತು ಸಾವಿರ ಮಕ್ಕಳು ಇಡೀ ಕರ್ನಾಟಕದಾದ್ಯಂತ ಆಡಿಷನಲ್ಲಿ ಸೆಲೆಕ್ಟ್ ಹೋಗಿ ಅದರಲ್ಲಿ ಕೊನೆಯಲ್ಲಿ ಮೆಗಾ ಆಡಿಷನಲ್ಲಿ ಇಪ್ಪತ್ನಾಲ್ಕು ಮಂದಿ ಸೆಲೆಕ್ಟ್ ಆಗಿ ಆ ಮೆಗಾ ಫೈನಲ್ನಲ್ಲಿ ನನ್ನ ಮಗಳು ಚಾಂಪಿಯನ್ ಪಡೆದದ್ದು ನನಗೆ ತುಂಬ ಖುಷಿ. ಅದಕ್ಕಿಂತಲೂ ನನಗೆ ಏನಂದರೆ ಯಕ್ಷಗಾನದಲ್ಲಿ ಸಣ್ಣ ದೊಡ್ಡ ಆಟ, ಸಣ್ಣ ಆಟ, ಹಗಲು ವೇಷ, ರಂಗಭೂಮಿ, ಕಾಮಿಡಿ ಎಲ್ಲ ಎಲ್ಲ ಪಾತ್ರಗಳನ್ನು ಮಾಡಿದ್ದಾಳೆ. ಹಾಗಾಗಿ ನನಗೆ ಈ ಕುಂದೇಶ್ವರದಲ್ಲಿ ಹುಟ್ಟಿ ಬೆಳೆದ ನನಗೆ ಖಂಡಿತ ಆ ಮಾಡಿ ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ಮತ್ತು ಅವಳ ಪ್ರತಿಭೆ ಮತ್ತು ಎಲ್ಲ ಒಳ್ಳೆಯವರ ಆಶೀರ್ವಾದದಿಂದಾಗಿ ಅವಳು ಇವತ್ತು ಕನ್ನಡ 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 ನಾಡಿನಲ್ಲೇ ಒಂದು ಒಳ್ಳೆಯ ಪ್ರತಿಭೆ ಅಂತ ಗುರುತಿಸೋದಕ್ಕೆ ಗುರುತಿಸುವಂತಾಯಿತು. ಹಾಗೆ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮಾಧ್ಯಮದವರಿಗೂ ನನ್ನ ಫ್ರೆಂಡ್ಸು ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ, ಊರಿನವರು ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.